ಸೌಜನ್ಯ ಪ್ರಕರಣದಲ್ಲಿ ನಡ್ಕೊಂಡಿರುವಂತಹ ರೀತಿಯವರು ಹೇಳಿದ್ದಾರೆ. ಅವರು ಹೋರಾಟಗಳನ್ನು ಹತ್ತಿಕ್ಕುವಂತಹ ಕೆಲಸ ಮಾಡಿದಾಗ ಯಾವ ಹೋರಾಟಗಾರರು ಸುಮ್ಮನೆ ಕೂರೋದಿಲ್ಲ. ಯಾವ ಹೋರಾಟಗಾರರು ನಾವು ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದೀವಿ, ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕು ಅಂತ ಕೇಳಿ ನಾವು ಜನಜಾಗೃತಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಹೈಕೋರ್ಟ್ವರೆಗೂ ತಗೊಂಡೋಗಿ ನಿಲ್ಲಿಸಿದ್ದೀವಿ. ಇವತ್ತು ಮರು ತನಿಖೆ ಆದೇಶ ಆಗುವಂಥ ಪರಿಸ್ಥಿತಿಗೆ ತಗೊಂಡೋಗಿ ನಿಲ್ಲಿಸಿದ್ದೀವಿ. ಹಾಗಿದ್ರೂ ಸಹ ಒಂದು TV ಚಾನೆಲ್ನವರು ಈ ರೀತಿ ನಮ್ಮನ್ನ ಈ ರೀತಿಯಾಗಿ ಏನೋ ಟಾರ್ಗೆಟ್ ಮಾಡ್ಕೊಂಡು ಮಾತಾಡಿದ್ರಲ್ಲ, ಬಹಿರಂಗ ಸಭೆಯಲ್ಲಿ ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳ್ತಾರಲ್ಲ, ಸೌಜನ್ಯ ತಾಯಿಗೆ ಈ ರೀತಿ ಮಾತನಾಡಿದ್ರಲ್ಲ, ನೋವಿರಲ್ವಾ? ಬೇಜಾರು ಇರೋದಿಲ್ವಾ? ನೀವು ಏನಾದರೂ ವರದಿ ಕ್ಷಮಿಸು ಸೌಜನ್ಯ ಅಂತ ಮಾಡಿದರೆ, ನ್ಯಾಯ ಕೊಡಿಸಿದ್ರೆ ಹೌದಪ್ಪ ಅಂತ ಹೇಳ್ಬೋದು. ಸ್ಯಾಟಲೈಟ್ ಚಾನೆಲ್ಗಳಂದ್ರೆ ಹಾರಾಡಬೇಕಾ, ಕೂಗಾಡ್ಬೇಕಾ, ಕಿರ್ಚಾಡ್ಬೇಕಾ, ಅರ್ಚಾಡ್ಬೇಕಾ? ಅರ್ಚಾಡಿದ್ರೆ ಮಾತ್ರ ಸ್ಯಾಟಲೈಟ್ ಚಾನೆಲ್ ಅನ್ನಿಸ್ಕೊಳ್ಳೋದ? ನಾವು ನೋಡ್ತಾ ಇದ್ದೀವಲ್ಲ, 18 ದಿನಗಳ ಕಾಲ ವನವಾಸ ಮುಗಿಸಿ ಬಂದ ಪವರ್ ಟಿವಿ ರಾಕೇಶ್ ಶೆಟ್ಟರ ಹರ್ಚಾಟ, ಕೂಗಾಟ, ಏಕವಚನ ಪ್ರಯೋಗ, ಹೆಣ್ಣು ಮಕ್ಕಳ ಸೌಜನ್ಯ ಪ್ರಕರಣದಲ್ಲಿ ಹೆಣ್ಣು ಮಕ್ಕಳನ್ನು ನಿಂದಿಸಿದಂತಹ ಪ್ರಕರಣ ಇರ್ಬೋದು, ಎಲ್ಲವನ್ನೂ ನೋಡ್ತಾ ಇದ್ರೆ ಎಲ್ಲವೂ ಸಹ ನಾನು ಪತ್ರಕರ್ತ ಅಲ್ಲ ಅಂತ ಹೇಳ್ತಾರೆ, ನಾನು ಒಂದು ಸಂಸ್ಥೆಯ ಮುಖ್ಯಸ್ಥ ಅಂತ ಹೇಳ್ತಾರೆ. ಜವಾಬ್ದಾರಿಯುತವಾದಂತಹ ರಾಕೇಶ್ ಶೆಟ್ಟರು ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತನಾಡುವಂತಹ ಶೈಲಿ ಯಾವುದು? ತೊಂದರೆ ಆಗೋದು ಅವರೊಬ್ಬರಿಗಲ್ಲ, ಇಡೀ ಒಂದು ಸಂಸ್ಥೆಯನ್ನು ನಂಬಿಕೊಂಡಿರುವಂತಹ ನೂರಾರು ಜನ ಪತ್ರಕರ್ತರಿಗೆ, ಟೆಕ್ನಿಷಿಯನ್ಗೆ, ವರದಿಗಾರರಿಗೆ, ಕ್ಯಾಮ್ರಾಮ್ಯಾನ್ಗಳಿಗೆ. ಇವರು ಆತಂಕಕ್ಕೆ ಬೀಳ್ತಾರೆ, ಅತಂತ್ರಕ್ಕೆ ಬೀಳ್ತಾರೆ. ಅವರನ್ನ ನಂಬಿ ನೂರಾರು ಕುಟುಂಬಗಳು ಜೀವನ ಮಾಡ್ತಾ ಇರುತ್ತೆ. ರಾಕೇಶ್ ಶೆಟ್ಟರು ಹೇಳ್ತಾರೆ, ನಾನು ಪತ್ರಕರ್ತ ಅಲ್ಲ, ನಾನು ಇಲ್ಲೇ ಕಲ್ತಿರೋದು ಅಂತ ಹೇಳ್ತಾರೆ. ಒಬ್ಬ ಪತ್ರಕರ್ತರಾಗಿರುವಂಥವರು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಮಾತನಾಡಬೇಕು, ಎಲ್ಲವನ್ನು ತಿಳ್ಕೊಳ್ಬೇಕಾಗುತ್ತಲ್ಲ. ಸದ್ವಿಚಾರಗಳನ್ನು ಮಾತನಾಡಲಿಕ್ಕೆ ಪತ್ರಕರ್ತರೇ ಆಗಬೇಕಾಗಿಲ್ಲ ರಾಕೇಶ್ ಶೆಟ್ರೆ. ನೀವು ಒಳ್ಳೆ ಸುದ್ದಿಗಳನ್ನು ಪ್ರಸಾರ ಮಾಡಿದ್ರೆ ಯಾರಾದರೂ ಬೇಡ ಅಂತಾರ? ಹಾರಾಟ ಕೂಗಾಟಗಳು ಯಾಕೆ? ಪ್ರಜ್ವಲ್ ರೇವಣ್ಣನ ವಿಚಾರ, ಸೂರಜ್ ರೇವಣ್ಣನ ವಿಚಾರ, ಸುದ್ದಿಗಳನ್ನು ಹೇಳಿ, ಜನರಿಗೆ ಹೇಳಿ, ಅವರು ತಪ್ಪು ಮಾಡಿದಾರ ಹೇಳಿ, ಖಂಡಿಸಿ, ಅದು ನಿಮ್ಮ ಹಕ್ಕು. ಏಕವಚನದಲ್ಲಿ ಮಾತಾಡೋದು, ಕೆಟ್ಟ ಕೆಟ್ಟ ಮಾತುಗಳನ್ನೆಲ್ಲ ಬಳಸೋದ್ರಿಂದ ಏನಾಗುತ್ತೆ? ದೂರುಗಳು ದಾಖಲಾದವು. ಇವತ್ತೇನಾಯಿತು? 18 ದಿನ ಪವರ್ ಟಿವಿಯ ನೌಕರ ವರ್ಗ ಆತಂಕಕ್ಕೆ ಬೀಳ್ತು. ಇವತ್ತು ಅವರ ಕುಟುಂಬಗಳು 18 ದಿವಸ ಸಂಬಳ ಇಲ್ದಂಗೆ ಅವರು ಎಷ್ಟು ಪೇಚಾಡಿರ್ತಾರೆ. ನಂಬಿಕೊಂಡಿರುವಂತಹ ಸಂಸ್ಥೆಗೆ ಈ ರೀತಿ ಆಯಿತು ಅಂತಂದರೆ ಯಾರಿಂದ ಆಯಿತು? ಒಬ್ಬ ರಾಕೇಶ್ ಶೆಟ್ಟರು.
ಸಂಸ್ಥೆಯ ಮುಖ್ಯಸ್ಥ ಎಂದುಕೊಳ್ಳುವಂಥ ರಾಕೇಶ್ ಶೆಟ್ಟರ ಅವರ ಬಾಯಿ, ಅವರ ಮಾತುಗಳಿದಾವಲ್ಲ, ಫಿಲ್ಟರ್ ಇಲ್ಲದ ಮಾತುಗಳಿದಾವಲ್ಲ, ಆ ಮಾತುಗಳಿಂದಾಗಿ ಇವತ್ತು 18 ದಿನಗಳ ಕಾಲ ಚಾನೆಲ್ ಬಂದಾಯಿತು, ಎರಡೆರಡು ಬಾರಿ ಬಂದಾಯಿತು. ಅವರೇ ಹೇಳ್ತಾರಲ್ಲ. ಮತ್ತೊಂದು ವಿಚಾರ ಅವರು ಪ್ರಸ್ತಾಪ ಮಾಡಿದ್ರು, ಪ್ರೆಸ್ ಮೀಟ್ ಮಾಡ್ತಾನೆ ಅವನು ಯಾರೋ ಒಬ್ಬ ಅಂತೇಳಿ. ಪ್ರೆಸ್ ಮೀಟ್ ಮಾಡಿದ್ದಾರೆ, ಪತ್ರಿಕೆಗಳಲ್ಲಿ ಪ್ರಿಂಟ್ ಆಗಿದೆ. ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡಿರುವಂತಹ ಏನು 18 ಕೇಸುಗಳ ಬಗ್ಗೆ ಅವರು ಹೇಳಿದ್ದಾರೆ. ಸೌಜನ್ಯ ಪ್ರಕರಣದಲ್ಲಿ ನಡ್ಕೊಂಡಿರುವಂತಹ ರೀತಿಯವರು ಹೇಳಿದ್ದಾರೆ. ಅವರು ಹೋರಾಟಗಳನ್ನು ಹತ್ತಿಕ್ಕುವಂತಹ ಕೆಲಸ ಮಾಡಿದಾಗ ಯಾವ ಹೋರಾಟಗಾರರು ಸುಮ್ಮನೆ ಕೂರೋದಿಲ್ಲ. ಯಾವ ಹೋರಾಟಗಾರರು ನಾವು ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದೀವಿ, ಹೆಣ್ಣು ಮಕ್ಕಳಿಗೆ ನ್ಯಾಯ ಬೇಕು ಅಂತ ಕೇಳಿ ನಾವು ಜನಜಾಗೃತಿ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಹೈಕೋರ್ಟ್ವರೆಗೂ ತಗೊಂಡೋಗಿ ನಿಲ್ಲಿಸಿದ್ದೀವಿ. ಇವತ್ತು ಮರು ತನಿಖೆ ಆದೇಶ ಆಗುವಂಥ ಪರಿಸ್ಥಿತಿಗೆ ತಗೊಂಡೋಗಿ ನಿಲ್ಲಿಸಿದ್ದೀವಿ. ಹಾಗಿದ್ರೂ ಸಹ ಒಂದು TV ಚಾನೆಲ್ನವರು ಈ ರೀತಿ ನಮ್ಮನ್ನ ಈ ರೀತಿಯಾಗಿ ಏನೋ ಟಾರ್ಗೆಟ್ ಮಾಡ್ಕೊಂಡು ಮಾತಾಡಿದ್ರಲ್ಲ, ಬಹಿರಂಗ ಸಭೆಯಲ್ಲಿ ಕಾಮಾಟಿಪುರದ ಕಾಮಾಕ್ಷಿ ಅಂತ ಹೇಳ್ತಾರಲ್ಲ, ಸೌಜನ್ಯ ತಾಯಿಗೆ ಈ ರೀತಿ ಮಾತನಾಡಿದ್ರಲ್ಲ, ನೋವಿರಲ್ವಾ? ಬೇಜಾರು ಇರೋದಿಲ್ವಾ? ನೀವು ಏನಾದರೂ ವರದಿ ಕ್ಷಮಿಸು ಸೌಜನ್ಯ ಅಂತ ಮಾಡಿದ್ರೆ, ನ್ಯಾಯ ಕೊಡಿಸಿದ್ರೆ ಹೌದಪ್ಪ ಅಂತ ಹೇಳ್ಬೋದು. ಅದನ್ನ ಹೇಳುವ ರೀತಿ ಇತ್ತು. ಅದು ಬಿಟ್ಟು ಹೋರಾಟಗಾರರನ್ನ ಟಾರ್ಗೆಟ್ ಮಾಡಿಕೊಂಡು, ಹೋರಾಟಗಾರರನ್ನ ಏಕವಚನದಲ್ಲಿ ಮಾತಾಡಿಕೊಂಡು, ಹೋರಾಟ ಮಾಡುವಂಥ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿಕೊಂಡು ಹೀಗೆಲ್ಲ ಮಾಡಿದಾಗ ಸಹಜವಾಗಿ ಇವತ್ತು ನಿಮಗೆ ಯಾವ ರೀತಿ ದೇವೇಗೌಡರ ಕುಟುಂಬದವರ ಮೇಲೆ, ಕುಮಾರಸ್ವಾಮಿಯವರ ಮೇಲೆ ಸಿಟ್ಟಿದೆಯೋ ಅದೇ ರೀತಿ ಎಲ್ಲರಿಗೂ ಸಿಟ್ಟಿದ್ದೇ ಇರುತ್ತೆ. ಒಬ್ಬ ಪತ್ರಕರ್ತನಿಗೆ ತಾಳ್ಮೆ ಇರಬೇಕು, ಒಬ್ಬ ಪತ್ರಕರ್ತನಿಗೆ ತಾಳ್ಮೆ ಇರಬೇಕು, ವಿವೇಚನಾ ಶಕ್ತಿ ಇರಬೇಕು. ಆ ಎರಡು ಇದ್ದಾಗ ಮಾತ್ರ ಒಂದು ಸಂಸ್ಥೆ ಏನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯ. ಇವತ್ತು 18 ದಿನ ಹಿಂದೆ ಯಡಿಯೂರಪ್ಪನವರ ಮಗ ಯಡಿಯೂರಪ್ಪನವರು ಆ ಚಾನಲ್ ಬಂದ್ ಮಾಡಿಸಿದಾಗ ಅವತ್ತು ಅತಂತ್ರ ಆಯಿತು. ಯಾರ್ಯಾರು ಬಿಟ್ಟು ಹೋದ್ರು ಅವತ್ತು? ನಮಸ್ತೆ ಇಂಡಿಯಾ ಮಾತಾಡ್ಬೇಕಾದ್ರೆ ಯಾರಿದ್ರು? ದೂರದರ್ಶನದಲ್ಲಿ ಏನು ನಿರೂಪಕರಾಗಿದ್ದಂಥವ್ರು ಬಿಟ್ಟೋದ್ರು, ರೆಹಮಾನ್ ಬಿಟ್ಟೋದ್ರು, ಚಂದನ್ ಶರ್ಮಾ ಬಿಟ್ಟೋದ್ರು. ಯಾಕೆ ಬಿಟ್ಟೋದ್ರು? ಯಾತಕ್ಕೋಸ್ಕರ ಬಿಟ್ಟೋದ್ರು? ಅನಿಶ್ಚಿತತೆ, ಪವರ್ ಟಿವಿಯ ಅನಿಶ್ಚಿತತೆಯಿಂದ ಎಲ್ಲರೂ ಬಿಟ್ಟೋದ್ರು. ಇವತ್ತು ನಾನು ಅದನ್ನೇ ಮುಂದುವರಿಸ್ತೀನಿ, ನಾನು ಅದನ್ನೇ ಮಾತಾಡ್ತೀನಿ ಅಂತಂದಾಗ ಸಹಜವಾಗಿ ಈ ದ್ವೇಷ ಬೆಳೆಯುತ್ತೆ ಹೊರತು ಇದು ಯಾವುದು ಸಹ ತಹಬದಿಗೆ ಬರೋದಿಲ್ಲ. ರಾಕೇಶ್ ಶೆಟ್ಟರು ಅರ್ಥ ಮಾಡ್ಕೊಳ್ಬೇಕು. ಸುಪ್ರೀಂ ಕೋರ್ಟು ಸ್ಟೇ ವೆಕೇಟ್ ಮಾಡಿದೆ, ನಡೆಸಿ ಅಂತ ಹೇಳಿದೆ, ನಡೆಸಬೇಕು. ಅದು ಬಿಟ್ಟು ಬಿಟ್ಟು ಮತ್ತದೇ ಸ್ಟೋರಿ, ಮತ್ತದೇ ಸ್ಟೋರಿ, ಮತ್ತದೇ ಕೆಟ್ಟ ಮಾತುಗಳನ್ನು ಬಳಸ್ಕೊಂತ ಕೂತ್ಕೊಂಡ್ರೆ ಚಾನೆಲನ್ನು ನಂಬಿಕೊಂಡಿರುವಂಥ ನೂರಾರು ಕುಟುಂಬಗಳ ಕತೆ ಏನಾಗ್ಬೇಕು ಹೇಳ್ರಿ? ಹೋರಾಟಗಾರರು ಹೋರಾಟ ಮಾಡ್ತಾರೆ, ಸೌಜನ್ಯಗೆ ನ್ಯಾಯ ಸಿಗಬೇಕು, ಹೋರಾಟ ಮಾಡ್ತಾರೆ, ಬಿಡೋದಿಲ್ಲ. ಪವರ್ ಟಿವಿ ಬಂದು ಸ್ಟೋರಿ ಮಾಡ್ತು, ಕ್ಷಮಿಸಿ ಸೌಜನ್ಯ ಮಾಡ್ತು, ಧರ್ಮ ಸಂರಕ್ಷಣೆ ಸಭೆ ಮಾಡ್ತು ಅಂತೇಳಿ ತಕ್ಷಣ ಹೋರಾಟಗಾರರು ಬಿಟ್ಟಿಲ್ಲ. ಅವರು ನೋಟಾ ಅಭಿಯಾನನೂ ಮಾಡಿದ್ರು. ಇವತ್ತು ಹೈಕೋರ್ಟ್ವರೆಗೂ ಹೋಗಿದೆ, ಹೈಕೋರ್ಟಲ್ಲಿ ವಿಚಾರಣೆ ಆಗಿದೆ, ಹೈಕೋರ್ಟಲ್ಲಿ ತೀರ್ಪು ಬರುತ್ತೆ, ಹೈಕೋರ್ಟಲ್ಲಿ ತನಿಖೆಗೆ ಆದೇಶ ಆಗುತ್ತೆ ಅಂತ ಅವ್ರು ನಂಬಿಕೊಂಡಿದ್ದಾರೆ. ಮಗಳನ್ನು ಕಳೆದುಕೊಂಡಿರುವಂತಹ ಕುಸುಮಾವತಿ ತನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಅದು ತಪ್ಪ? ಅದು ತಪ್ಪ? ಅದನ್ನ ಟಾರ್ಗೆಟ್ ಮಾಡಿರುವಂಥದ್ದು ಎಷ್ಟು? ಒಂದು ಸಾರಿ ರಾಕೇಶ್ ಶೆಟ್ಟರು ಕುತ್ಕೊಂಡು ನಾವು 18 ದಿವಸ, ಈ 18 ದಿವಸ ಅನಿಶ್ಚಿತತೆ ಇತ್ತಲ್ಲ, ಅಷ್ಟನ್ನು ಯೋಚನೆ ಮಾಡಿಕೊಂಡು ನಾನು ಯಾವ ರೀತಿ ನಡ್ಕೊಳ್ಬೇಕು, ನಾನು ಯಾವ ರೀತಿ ಹೋಗಬೇಕು, ನನ್ನ ಚಾನೆಲ್ನ ನಂಬ್ಕೊಂಡು ನೂರಾರು ಕುಟುಂಬಗಳು ಜೀವನ ಮಾಡ್ತಾ ಇದ್ದಾವೆ, ನನ್ನ ಒಬ್ಬರಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಿಳ್ಕೊಂಡಿದ್ದಿದ್ರೆ ಬಹುಶಃ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ, ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. 18 ದಿವಸ ವನವಾಸಗಳ ನಂತರ ಆದರೂ ಬುದ್ಧಿ ಕಲಿಬೇಕಾಗಿತ್ತಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಅದನ್ನೇ ಅವರು ಪ್ರೆಸ್ ಮೀಟ್ ಮಾಡಿ ದಾಖಲೆಗಳನ್ನು ಬಿಡುಗಡೆ ಮಾಡಿದಾರಾ? 18 ಕೇಸುಗಳ ಬಗ್ಗೆ ಹೇಳಿದಾರಾ? ಉತ್ತರ ಕೊಡಿ. ಪತ್ರಕರ್ತ ಅಂತಂದ್ರೆ ಅವನ ಎಂತಹ ದ್ವೇಷಿ ಆಗಿದ್ರು ಸಹ ಅವನನ್ನು ಕೂರಿಸ್ಕೊಂಡು ಅವನಿಗೆ ಸಮಜಾಯಿಷಿ ಕೊಡಬೇಕು, ಅವನು ಎತ್ತಿರುವಂತಹ ಆರೋಪಗಳಿಗೆ ಉತ್ತರ ಕೊಡಬೇಕು. ಅದೇ ತಾನೇ ಪತ್ರಕರ್ತರ ಕರ್ತವ್ಯ. ಬಾರ್ಕ್ ರೇಟಿಂಗಲ್ಲಿ ನಾವು ಮೇಲಿಲ್ಲ, ಬಾರ್ಕ್ ರೇಟಿಂಗಲ್ಲಿ ನಾವು ಕೆಳಗಡೆ ಇದ್ದೀವಿ, ಜನರ ಮನಸ್ಸಲ್ಲಿದ್ದೀವಿ, ಅವೆಲ್ಲ ಬಿಟ್ಬಿಡ್ಬೇಕ್ರಿ. ಅವೆಲ್ಲ ಯಾವುದೂ ಇಲ್ಲ. ಜನರ ಮನಸ್ಸಿನಲ್ಲಿ ಯಾವತ್ತು ಯಾವನು ಶಾಶ್ವತ ಇರೋಕ್ಕಾಗಲ್ಲ. ನೀ ಯಾವ ಸ್ಟೋರಿ ಕೊಡ್ತೀಯೋ ಆ ಟೈಮಲ್ಲಿ ಅಷ್ಟೇ. 10 ನಿಮಿಷಕ್ಕೆ ಮರ್ತು ಬಿಡ್ತಾನೆ ಜನ, 10 ನಿಮಿಷಕ್ಕೆ ಜನ ಮರ್ತು ಬಿಡ್ತಾರೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. 18 ದಿನಗಳ ನಂತರ ಪವರ್ ಟಿವಿ ಮತ್ತೆ ಸ್ಟಾರ್ಟ್ ಆಯಿತು ಅಂದಾಗ ಪವರ್ ಟಿವಿಯ ವಿಚಾರಗಳನ್ನು ನೋಡಿದಾಗ ಮತ್ತೆ ಅದೇ ಸ್ಟೋರಿ ಮಾತಾಡ್ತೀರಿ, ಅದೇ ಥರ ಕೆಟ್ಟ ಪದಗಳನ್ನು ಬಳಸ್ಕೊಳ್ಳೋದು, ಅದೇ ರೀತಿ ಏಕವಚನಗಳ ಪ್ರಯೋಗಗಳನ್ನು ಮಾಡೋದು, ಅದೇ ರೀತಿ ಮಾಡ್ಕೊಂಡು ಕೂತ್ಕೊಂಡ್ರೆ ಮತ್ತೆ ಬದಲಾವಣೆ ಆಗಿದ್ದೇನು? ನಾ ಹಿಂದೆನೂ ಸಹ ಅದನ್ನೇ ಹೇಳಿದ್ದೆ, ಪವರ್ ಟಿವಿ ಬಂದಾದಾಗಲೂ ಅದನ್ನೇ ಹೇಳಿದ್ದೆ. ಪವರ್ ಟಿವಿಯನ್ನು ನಂಬಿಕೊಂಡು ಬಹಳಷ್ಟು ಕುಟುಂಬಗಳಿದ್ದಾವೆ, ಅದನ್ನೇ ನಂಬ್ಕೊಂಡಿದ್ದಾರೆ. ಅವರಿಗೆ ಬೇರೆ ದಾರಿ ಇಲ್ಲ, ಬೇರೆ ಇದು ಗೊತ್ತಿಲ್ಲ ಅವರಿಗೆ. ವರದಿಗಾರರು, ಜಿಲ್ಲಾ ವರದಿಗಾರರು, ಕ್ಯಾಮ್ರಾಮ್ಯಾನ್ಗಳು, ಟೆಕ್ನಿಷಿಯನ್ಗಳು ಇವರೆಲ್ಲರೂ ನಂಬಿಕೊಂಡು ನೂರಾರು ಜನ ಇರ್ತಾರೆ. ಎರಡೆರಡು ಬಾರಿ ಈ ಸಮಸ್ಯೆಗಳು ಸಿಗಾಕೊಂಡ್ರು ಸಹ, ಎರಡೆರಡು ಬಾರಿ ಸಿಗಾಕೊಂಡ್ರು ಸಹ ಮತ್ತೊಮ್ಮೆ ಸ್ಟಾರ್ಟ್ ಮಾಡಿದಾಗಲೂ ಅದನ್ನೇ ಮಾತಾಡ್ತಾರೆ ಅಂತ ಏನು ಹೇಳಬೇಕು? ಕನ್ನಡದಲ್ಲಿರುವುದೇ ಬೆರಳೆಣಿಕೆ ಎಷ್ಟು ಪತ್ರಿಕಾ ಸ್ಯಾಟಲೈಟ್ ಚಾನೆಲ್ಗಳು. ಬದಲಾವಣೆ ಆಗಿ, ಪತ್ರಕರ್ತರು ಬದಲಾವಣೆ ಆಗಿ, ಪ್ರತಿಯೊಬ್ಬ ಪತ್ರಕರ್ತನಿಗೂ ತಾಳ್ಮೆ ಇರಬೇಕು. ಹರ್ಚಾಡ್ಕೊಂಡು ಕೂಗಾಡ್ಕೊಂಡು ಸುದ್ದಿ ಕೊಟ್ಟಿದ ತಕ್ಷಣ ಜನ ನಮ್ಮ ಚಾನೆಲ್ ನೋಡ್ತಾರೆ, ಅವೆಲ್ಲ ಸುಳ್ಳು. ವಸ್ತುನಿಷ್ಠವಾದಂತಹ ಸುದ್ದಿ ಕೊಟ್ಟರೆ ಎಲ್ಲರೂ ನೋಡ್ತಾರೆ, ಪ್ರಾಮಾಣಿಕವಾಗಿ ನಡ್ಕೊಂಡಿದ್ರೆ ಎಲ್ಲರೂ ನೋಡ್ತಾರೆ, ಶಬಾಷ್ ಅಂತಾರೆ.
ಬೇಕು. ಇವತ್ತಿನ ಕಾಲಘಟ್ಟಕ್ಕೆ ತಕ್ಕಂಗೆ ಟೆಕ್ನಾಲಜಿಗಳು ಬದಲಾವಣೆ ಆಗಬೇಕು, ಒಂದಷ್ಟು ಗಿಮಿಕ್ಗಳು ಮಾಡಬೇಕಾಗುತ್ತೆ. ಆದರೆ ಓವರ್ ಆಗಿ ಹೋದಾಗ ಏನಾಗುತ್ತೆ ಹೇಳಿ, ಈ ಪರಿಸ್ಥಿತಿ ಬರುತ್ತೆ. ಒಬ್ಬ ಪತ್ರಕರ್ತನಾಗಿ ಒಂದು ಪತ್ರಿಕಾ ಸಂಸ್ಥೆ 18 ದಿನಗಳ ಕಾಲ ಮುಚ್ಚಿದ್ದು, ಹಿಂದೆ ಒಂದ್ಸರಿ ಮುಚ್ಚಿದ್ದು, ನೂರಾರು ಕುಟುಂಬಗಳು ಅವರ ಜೀವನಕ್ಕೆ ಅತಂತ್ರವಾಗಿದ್ದು, ಎಲ್ಲವನ್ನು ನೋಡಿದಾಗ ರಾಕೇಶ್ ಶೆಟ್ಟರು ಇನ್ನು ಮುಂದಾದರೂ ಪ್ರಾಮಾಣಿಕವಾಗಿ ತಾಳ್ಮೆ ಶಾಂತಿಯಿಂದ ಕೂಲಂಕುಷವಾಗಿ ವಿಚಾರ ಮಾಡಿ ಹೇಳುವುದನ್ನ ಹೇಳುವ ರೀತಿಯಲ್ಲಿ ಹೇಳಿದ್ರೆ ಎಲ್ಲವೂ ಸರಿ ತಗೊಳ್ತಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಜನರ ಧ್ವನಿಯಾಗಬೇಕಾದಂತಹ ಪತ್ರಕರ್ತರು ದಾರಿ ತಪ್ಪಬಾರದು. ಈಗಾಗಲೇ ದಾರಿ ತಪ್ಪೋಗಿದ್ದಾರೆ, ಸರಿದಾರಿಗೆ ಬನ್ನಿ ಅನ್ನೋದಷ್ಟೇ ನಮ್ಮ ಕಳಕಳಿಯ ಮನವಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.